smoke bomb ಗದ್ದಲದಲ್ಲಿ ಕಲಾಪದಿಂದ ಸಂಸದರು ಸಸ್ಪೆಂಡ್ ಆಗಿದ್ದಾರೆ. ಒಂದೇ ದಿನ ರಾಜ್ಯಸಭೆಯಲ್ಲಿ 34 ಸಂಸದರು ಅಮಾನತು ಮಾಡಲಾಗಿದೆ. ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್, ಕನ್ನಿಮೋಳಿ ಸೇರಿದಂತೆ ಒಟ್ಟಾರೆಯಾಗಿ 34 ಸಂಸದರು ಅಮಾನತಾಗಿದ್ದಾರೆ. ಪ್ರಮೋದ್ ತಿವಾರಿ ಸೇರಿದಂತೆ 34 ಜನ ರಾಜ್ಯಸಭೆಯ ಸಂಸದರು ಅಮಾನತಾಗಿದ್ದಾರೆ. ಇದುವರೆಗೆ ವಿಪಕ್ಷಗಳ ಒಟ್ಟು 81 ಜನ ಸಂಸದರು ಕಲಾಪದಿಂದ ಅಮಾನತಾದಂತಾಗಿದೆ. smoke ಬಾಂಬ್ ಗದ್ದಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಂಸದರನ್ನ ಸ್ಪೀಕರ್ ಸಸ್ಪೆಂಡ್ ಮಾಡಿದ್ದಾರೆ. ಒಂದೇ ದಿನದಲ್ಲಿ ರಾಜ್ಯಸಭೆಯಲ್ಲಿ 34 ಜನ ಸಂಸದರು ಅಮಾನತುಗೊಂಡಿದ್ದಾರೆ. ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್, ಕನ್ನಿಮೋಳಿ, ಪ್ರಮೋದ್ ತಿವಾರಿ ಸೇರಿದಂತೆ 34 ಜನ ರಾಜ್ಯಸಭೆಯ ಸಂಸದರು ಸಸ್ಪೆಂಡ್ ಆಗಿದ್ದಾರೆ, ಅಮಾನತುಗೊಂಡಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ವಿಪಕ್ಷಗಳ ಒಟ್ಟಾರೆಯಾಗಿ 81 ಜನ ಸಂಸದರು ಕಲಾಪದಿಂದ ಅಮಾನತಾದಂತಾಗಿದೆ. smoke ಬಾಂಬ್ ದಾಳಿ ಆದಾಗಿನಿಂದ ಇಲ್ಲಿಯವರೆಗೆ ಕೆಲವೊಂದಿಷ್ಟು ಗದ್ದಲಗಳು ಆಗ್ತಾ ಇತ್ತು ಕಲಾಪಗಳಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಒಟ್ಟಾರೆಯಾಗಿ 81 ಜನ ಸಂಸದರನ್ನ ಕಲಾಪದಿಂದ ಅಮಾನತುಗೊಳಿಸಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್, ಕನ್ನಿಮೋಳಿ, ಪ್ರಮೋದ್ ತಿವಾರಿ ಸೇರಿದಂತೆ ಒಟ್ಟಾರೆಯಾಗಿ 34 ರಾಜ್ಯಸಭೆಯ ಸಂಸದರು ಅಮಾನತುಗೊಂಡಿದ್ದಾರೆ. ಇವತ್ತು ಒಂದೇ ದಿನದಲ್ಲಿ 31 ಜನ, ಒಟ್ಟಾರೆಯಾಗಿ ಇಲ್ಲಿಯವರೆಗೆ ವಿಪಕ್ಷಗಳ ಒಟ್ಟು 81 ಸಂಸದರು ಕಲಾಪದಿಂದ ಅಮಾನತುಗೊಂಡಿದ್ದಾರೆ. smoke ಬಾಂಬ್ ದಾಳಿ ಮಾಡಿರುವಂತಹ ವಿಡಿಯೋ ನೋಡ್ತಾ ಇದ್ದೀವಿ ಒಂದು ಕಡೆ. ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ಕೆಲವು ದಿನಗಳಿಂದ ಕಲಾಪದಲ್ಲಿ ಸದ್ದು ಗದ್ದಲ ಜೋರಾಗಿ ನಡೀತಾ ಇತ್ತು. ಈ ಗದ್ದಲದ ಕಾರಣಕ್ಕೆ ಸಂಸದರು ಸಸ್ಪೆಂಡ್ ಆಗಿದ್ದಾರೆ. ಒಂದೇ ದಿನದಲ್ಲಿ ರಾಜ್ಯಸಭೆಯಲ್ಲಿ 34 ಜನ ಸಂಸದರು ಅಮಾನತುಗೊಂಡಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ವಿಪಕ್ಷಗಳ 81 ಜನ ಸಂಸದರು ಕಲಾಪದಿಂದ ಅಮಾನತುಗೊಂಡಂತಾಗಿದೆ. ಡಿಸೆಂಬರ್ 13ನೇ ತಾರೀಕು ಆದಂಥ smoke ಬಾಂಬ್ ದಾಳಿಯ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಕಲಾಪದಲ್ಲಿ ಆದಂಥ ಈ ಒಂದು ಘಟನೆ ರಾಷ್ಟ್ರ ಮಟ್ಟದಲ್ಲಿ, ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಈ ಸಂಬಂಧಪಟ್ಟಂಗೆ ವಿಪಕ್ಷಗಳು, ಆಡಳಿತ ಪಕ್ಷದ ನಾಯಕರ ನಡುವೆ ತೀವ್ರವಾದಂಥ ವಾಗ್ವಾದಗಳು ನಡೀತಾ ಇತ್ತು ಕಲಾಪದಲ್ಲಿ. ಈ ಗದ್ದಲಕ್ಕೆ ಸಂಬಂಧಪಟ್ಟಂಗೆ ಸಂಸದರು ಇದೀಗ ಸಸ್ಪೆಂಡ್ ಆಗಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ವಿಪಕ್ಷಗಳ 81 ಜನ ಸಂಸದರು ಕಲಾಪದಿಂದ ಅಮಾನತುಗೊಂಡಿದ್ದಾರೆ.
ಪ್ರಮುಖವಾಗಿ ಸಸ್ಪೆಂಡ್ ಆದಂಥವರಲ್ಲಿ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್, ಕನ್ನಿಮೋಳಿ, ಪ್ರಮೋದ್ ತಿವಾರಿ, ಇನ್ನುಳಿದಂತೆ 34 ಜನ ರಾಜ್ಯಸಭೆಯ ಸಂಸದರು ಅಮಾನತುಗೊಂಡಿದ್ದಾರೆ. ಇವತ್ತು ಲೋಕಸಭೆಯಲ್ಲೂ ಕೂಡ ಒಂದೇ ದಿನ 31 ಸಂಸದರು ಸಸ್ಪೆಂಡ್ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.